ತೂಯರ ಡ್ರ್ಯಾಗನ್ ತಿಮರೆ ನೆತ್ತ ಗಿಡ ದೇ ಮೂಲು ತಿಮರೆ ಅಲ್ಲೊಂಚೂರು ಜಸ್ಟ್ ಬತ್ತು ನಾಯಿಲು ಬಂಜಿ ಬೇನೆ ಅಂಡ ಪ. ಮೇಲತ್ತಲ್ಲ ನಾಯಿಲು. ದಾದಾ ಮೀನು ಓ ಮೀನು ಡ್ರೆಸ್ ಮೀನು ಬೋಡಕ್ಕೆ. Hi friends, welcome to my YouTube channel. ಇಂಚಲ್ಲರ್ ಮಠ ಯಾನ್ ಸೌಖ್ಯ ನಿಕುಲ ಸೌಖ್ಯ ನಿನ್ನೆ ನಿಕ್ಲೆಗ್ ಒಂಜಿ ಸ್ಪೆಷಲ್ ಆಯಿನ ಒಂಜಿ ಫ್ರೂಟ್ಸ್ ತೋಜ್ಪದೆ. ನಿಕ್ಲೆಗ್ ನೆಕ್ ತುಂಬೆನ ಐತ ಗಿಡ ತೋಜ್ಪದೆ ಪಂಡ ಅವು ಎಲ್ಯ ಕಾಯಿ ಇಪ್ಪುನಗ ತೋಜ್ಪದೆ. ಇತ್ತೆ ಅವು ಎಂಚ ಆತುಂಡು ತೂಲೆ, ಈತ್ ಮಲ್ಲ ಆತುಂಡು. ಎಂಚ ಆತುಂಡು? ಲೈಕ್ ಆತದ ತೂಯರ ಡ್ರ್ಯಾಗನ್ ಫ್ರೂಟ್ಸ್ ವೈಟ್ ಆಪ್ ಗೊತ್ತಂಡ ತನಿಗೆ ಈ ಯಾನಿತ್ತೆ ದಾಯೆ ಬತ್ತನ ಪಂಡ ಎಂಕ್ಲ ತೋಟಗ್ ಪಂಡ ಎಲ್ಯ ತೋಟ ಉಂದು ಎಂಕ್ಲ ಕೈತಲ್ದ ತೋಟ. ಐತ ಇಡಿಟ್ ಉಮಿಲ್ ತುಚ್ಚುಂಡು ಕರ್ಮ. ಯಾನ್ ತಿಮರೆಗ್ ಬತ್ತಿನ ತಿಮರೆ ಓಲ್ಲ ತೋಜ ಮೂಲು ತಿಮರೆದ ಚಟ್ನಿಡ್ ವನಸ್ ಅನ್ಪುಗ ಸೋಕು ಮಂತುದು ಅಲೆ ಪಾಡ್ದು ಸೋಕುಡು ಒಂಜಿ ರಡ್ಡ್ ವನಸ್ ಅನ್ಪುಗ ಅಂದ್ ಬತ್ತಿನಿ. ಐತೊಟ್ಟಿಗೆ ತಿಮರೆ ಚಟ್ನಿ ಮನ್ಪುಗ. ಓ ಸರಿ ಇಜ್ಜ ನಿಕ್ಲೆಗ್ ತೂಪವೆ ಒಲ್ಪ ಉಂಡು. ದೇ ಮೂಲು ತಿಮರೆ ಉಂದು ಮಾತ್ರ ನೆಟ್ಟೆ ಒಂಜಿ ರಡ್ಡ್ ಇಪ್ಪುನು. ಯಾನ್ ಮೂಲು ಉಂಡು. ನೆಟ್ಕ್ ಕನ್ನಡ ಎಂಚ ಪನ್ಪೆರ್ ಗೊತ್ತುಂಡೆ? ಒಂದೆಲಗ ಅಂದ್ ಪನ್ಪೆರ್. ನೆತ್ತ ಚಟ್ನಿ ಮಾತ್ರ ಬಾರಿ ಲಾಯ್ಕ್ ಆಪುಂಡು. ಕಾಯಿ ಮುಂಚಿ ಪಾಡೊಡು ಮಾತ್ರ. ನೆತ್ತ ಬೇರ್ ತಿಕ್ಕೊಂದಿಜ್ಜಿ ಎಂಕ್, ಅವು ಮಾತ ಪಜಿರ್ ಮಿಕ್ಸ್ ಆದ್ ಐತ ನಡುಟು ಉಂಡು, ಗೊತ್ತಾಪುಜಿ. ಮೂಲು ತೋಟ ಬತ್ತುಂಡ ಉಂದುವೇ ಸಿಕ್ ಉಮಿಲ್ರ್ದ್ ಜಾಸ್ತಿ ಉಪದ್ರ ನೆತ್ತೆ ಈ ಪಜಿರ್ದ ಕರ್ಮ ಪೂರ ಪ್ಯಾಂಟ್ ಬತ್ತು. ಮೂಲು ಉಂಡು ತೂಲೆ ಬೊಕ್ಕೊಂಜಿ ಕಂಗದ ದೈತ ಮುದೆಲ್ ಬೇರ್ ಸಮೇತ ದೆತ್ತೆ ತೋಜುಂಡ ನಿಕ್ಲೆ.
ಬೇರೆ ಸಮೇತ ಪಂಡ ಎಡ್ಡೆ, ಜೋಕ್ಲೆ ಪೂರ ಬಾರಿ ಎಡ್ಡೆ. ಪಂಡ ಮುರಾನಿ ಪೂರ ಗಮ್ಮತ್ ಇತ್ತುಂಡು. ಅವು ಪೂರ ಗೊಬ್ಬರ ಪಾಡಿಯತ್ತೆ ಪೂರ ಸೈತುಂಡು. ಉಂದು ಎಲ್ಲೆಲ್ಯ ಜೋಕುಲು ಇಪ್ಪತ್ತೆ ಚಿನ್ನದ ಮಾತ್ರೆ ಪೂರ ಕೊರ್ಪೆರ್ ತೂಲೆ. ಕೆಲವೆರ್ ತುಳಸಿಡ್ ಕೊರ್ಪೆರ್, ಕೆಲವೆರ್ ಇಂಚ ತಿಮರೆಡ್ ಕೊರ್ಂಡ ಎಡ್ಡೆ. ಐಕ್ ತಿಮರೆದ ರಸ ಗುದ್ದು ದೆತ್ತುದು ಐತೊಟ್ಟಿಗೆ ಕೊರೊಡು, ಕೊರ್ಂಡ ಲಾಯ್ಕ್. ನಿಕ್ಲೆಗ್ ಒಂಜಿ ಯಾನೊಂಜಿ ಬೊಕ್ಕೊಂಜಿ ದೈ ತೋಜ್ಪಾವೆ. ಐಕ್ ಮುಟ್ಟುಂಡ ಮುಟ್ಟುಂಡ ಜಾಸ್ತಿ ನಾಚಿಕೆ ಆಪುಂಡು. ನಿಕ್ಲೆಗ್ ತೋಜ್ಪಾವೆ ತೂಲೆ ಅವು ದೈ ಉಂದುವೇ ದೈ ಮುಟ್ಟ ಸತ್ತಿಗೆ ಐಕ್ ನಾಚಿಕೆ ಆಪುಂಡು ತೂಲೆ. ಮುಟ್ಟ ಸತ್ತಿಗೆ ನಾಚಿಕೆ ನಾಚಿಕೆ. ಉಂದು ಈತ್ ತಿಕ್ಕುಂಡು ತಿಮರೆ ಯಾವ ಬೇರುಡು ಸಮೇತ ದೆತ್ತೆ. ಬರ್ಸಜ್ಜಿನಿ ಒಂಥರ ದೊಂಬುಲತ್ ಮೋಡಲತ್ ಅಂಚ ಉಂಡು. ಕೋಡೆ ಫುಲ್ ಬರ್ಸ ಬರ್ಸ ಬರ್ಸ. ಯಾನ್ ಖಾಲಿ ಬತ್ತಿನ ತೂಲೆ ಮೂಲು ತೂಲೆ ಕೈಟ್ ಉಮಿಲ್ ಕುಲ್ಲುದುನು. ಖಾಲಿ ಒಂಚೂರು ಜಸ್ಟ್ ಬತ್ತದು ತೋಜುಂಡು ನಿಕ್ಲೆ. ಜಸ್ಟ್ ತೋಟಗ್ ಬತ್ತುಂಡ ಬಾ ಐಕೆ ತೋಟ ಬರ್ರಕ್ಕೆ ಏನು ಬತ್ತುನಂದು ಇಂಚೆನೆ ಉಮಿಲ್ ತುಚ್ಚುನು. ಉಂದೆ ಬೂದಿ ಕುಂಬಳಕಾಯಿದ ದೈ ಐಟ್ ಒಂಜಿ ಪೂ ಆತುಂಡು. ಏತ್ ಕ್ಲೀನ್ ಮಂತುಂಡಲ ನಾಚಿಕೆ ಮುಲ್ಲೊಂಜಿ ಪೋಪುಜಿ. ಮೂಲು ತೂಲೆ ಮೂಲು ಓಡೆ ಪೋಯಿ ಅಲ್ಲುಲ್ಲಲ್ ಇತ್ತೆಲ ಬಂಜಿ ಬೇನೆ ಜೋಜೋ ಪಜಿರ್ ತಿನ್ನೊಂದುಲ್ಲಲ್ ಅತ ಲೂಸಿ ಬಂಜಿ ಬೇನೆನ ಲೂಸಿ ಲೂಸಿಗೆ ನಾಯಿಲು ಬಂಜಿ ಬೇನೆ ಅಂಟ ಪಜಿರ್ ತಿನ್ಪುನ ತೂಲೆ. ಎಗ್ಲೆ ಮಾತ್ರೆ ಗೀತ್ರೆ ದಾಲಜಿ ನಮಕ್ ಒಂಜಿ ಬಂಜಿ ಬೇನೆ ಅಂಡ ಕೂಡ್ಲೆ ಡಾಕ್ಟರ್ ನಡೆ ಪೋದಂಡ. ಐಕುಲು ಪೂರ ಪ್ರಕೃತಿಡೇ ಮರ್ದ್ ಐಕ್ಲೆ. ಅರಮನೆಗ್ ಆಸ್ಪತ್ರೆಡ್ ಮರ್ದಂಡ ಪ್ರಾಣಿ ಪಕ್ಷಿಲೆ ಪ್ರಕೃತಿಡೇ ಮರ್ದ್. ತೂಲೆ ಪಜಿರ್ ತಿಂದದೈತೆ ಬಂಜಿ ಬೇನೆ ಕಮ್ಮಿ ಮಲ್ತೊಂದು. ಅವಲ ಆ ಪಜಿರ್ ಮಾತ್ರ ಐಕ್ಲೆ ಗೊತ್ತಿಪ್ಪುಂಡು ತೂಲೆ ವಾ ಪಜಿರ್ ತಿಂಡ ಒವು ಬಂಜಿ ಬೇನೆ ಕಮ್ಮಿ ಆಪುಂಡು. ಉಂದೇ ಪಜಿರ್ ತಿನ್ಪುನ ತಿನ್ ತಿನ್. ಕೆಲವರು ಪನ್ಪೆರ್ ಪೆತ್ತನ ಪಜಿರ್ ತಿನ್ಪುನು ನಾಯಿ. ಪೆತ್ತದ ಪ್ರಶ್ನೆ ಇತ್ತು. ಐಕ್ಲೆಗ್ ಬಂಜಿ ಬೇನೆ ಆನಗ ಐಕುಲು ತಿನ್ಪ. ಅದ ಲೂಸಿ ತಿನ್ನ ಪಜಿರ್ ತಿನ್ನ. ನೆತ್ತ ಕುಂಬುಡದ ಬಳ್ಳಿ ಪೋತುಂಡು ಉದ್ದ.
ಇತ್ತು ಮಾರೆ ನೆಟ್ಟೆ ಕುರಿದೇ ಪೋಯಿನು ಲಾಯ್ಕ್ ಆದಿತ್ತು, ಮಲ್ಲಾದಿತ್ತು, ನೀರು ಉಂತುದು ಕುರಿದು ಪೋಯಿನು ತೂಲೆ. ಹೋದ ಚಟ್ನಿ ಅವಡಿಗೆ ಐಕೆ ತಿಮರ ಚಟ್ನಿ ಮನ್ಪುಗ ಬಂಡದು ತಿಮರ ಕೊಯ್ಯರ ಬತ್ತೆ ಬತ್ತದ ಮೊಗಲ್ ತೊಲೆ ಮೀನುಗೋಸ್ಕರ ಕಾತೊಂದುಲ್ಲೆರ್ ತೋಜ್ಪಾವೆ ನಿಕ್ಲೆ. ತೂಲೆ ಆ ಬತ್ತರ ತೂಲೆ ಮೀನುಗೆ ಬತ್ತೆ. ಅಪ್ಪನ ಮಗೇನಿ ಐಟೆಂಕ್ಲ ಮಿನ್ನಿ ಸೈಲೆಂಟ್ ಅತ ಮಿನ್ನಿ ಪಾಪ ಪಾಪದ ಮಿನ್ನಿ. ಇಂದು ಮೀನು ಮನ್ಪರೆ ಬತ್ತನ ನಿನ್ನೆ ಕಿತ್ತೆ ಆ ಬತ್ತರ ದೆಪ್ಪುನು. ಇತ್ತೆ ಆಟಿ ಸಮಯ ಆಯ್ತಾ ಏರೆಗೂರ ಪೆರ್ಗೆಲಂ ತಿಕ್ಕಂಡೆ ಪೆರ್ಗೆಲಂ ತಿಕ್ಕಂಡೆ ಏರೆಗಾಂಡಲ ಆಟಿಡ್ ಆಟಿ ಶುರು ಆದ್ ಒಂಜಾರ ಬತ್ತನ ಒಂಜಾರನ 10 ದಿನ ಅಂದಾರ ಯಾನ್ ಮೂಲ್ತುಲೆ ನಾಗರಂಚಮಿಗೆ ಒಂದು ಒಂದು ನರ್ತನ ಮಂಜಲ್ದ ಇರುತ್ತದೆ ಇಟ್ಲ ತುಲೆ ಮೆತ್ತ ಬೋದಿ ಕುಂಬಳಕಾಯ್ದ ಬಳ್ಳಿ ಬರ್ತದೆ ನೀರು ಪರ್ ಪರ ತುಪ್ಪುನು ಐಕ್ಲೆನ ಬಂಡರಿತ್ತ ನಂಚಿನ ಓಲ ಬರ್ಕತ್ತೆ ರುಚಿ ಈ ಬಳ್ಳಿಲೇನ ಕರ್ಮಾಡ. ನನ್ನ ಮಂಜಲ್ದ ದೈ ಓಡಾಡೆ ಪೋದು ಕೇನು ಐಕ್ ದಾಯೆಗ್ ಬೊರ್ಚಿ ನಮನೆ ಒಂಜಿ ಮಲ್ಪುಗಂದ ಯಾನ್ ಬಿತ್ತು ಕೊನತ್ತದೈತೆ ದೈ ನಡ್ದು ಇತ್ತು ಮಲ್ಲಾತ ನಿಂಗೆ ಬಾರಿ ಖುಷಿ ಹಿಂಗೆ ನಡ್ನೆ ಕೊಂಚ ಆಂಡತೆ ಯಾವ ತೋಲೆ. ಒಂಜಿ ಅರ್ಧ ಕಪ್ಪುದ ತಾರೈ, ಒಂಜಿ ನಾಲೈನ್ ಮುಂಚಿ, ಚೂರು ಪುಳಿ, ತಿಮರೆ ಇತ್ತೆ ಐಟಮ್ ಪಾಡ್ದು ನಮ್ಮ ಇತ್ತೆ ಕಡೆಕ ಚಟ್ನಿಗೆ. ನಮ್ಮ ಇತ್ತೆ ಮಿಕ್ಸಿ ಪಾಡ್ದು ಚಕ್ಕಟ್ಟು ಮಲ್ತುದು.